Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಮಂಡೆಯ ವ್ಲಾಗು. ಬೆಳಗ್ಗೆನೇ ಎದ್ದು ಒಂದು ಲೋಟ ಮಾಮೂಲಿ ಬಿಸಿನೀರು ಏನಾದ್ರು ಇದ್ದರೆ ಬಿಸಿನೀರು ಕುಡಿತೀನಿ, ಇಲ್ಲಾಂದರೆ ನಾರ್ಮಲ್ ತಣ್ಣೀರನ್ನ ಕುಡಿದು ಆಮೇಲೆ ಕೆಲಸನ ಶುರು ಮಾಡುವ. ಅದರಲ್ಲೂ ಕಾಫಿ ಇರಲೇಬೇಕು ಬೆಳಗ್ಗೆ ಹೊತ್ತು. ಇವಾಗ ಕಾಫಿ ಗಿಡೋಣ ಅಂತೇಳಿ ಹಾಲು ನೆನ್ನೆನೇ ಕಾಯಿಸಿಟ್ಟಿರ್ತೀನಿ ಯಾವಾಗಲೂ. ಸೊ ಅದ್ರ ಕೆನೆ ಎಲ್ಲ ತೆಗ್ದಿದ್ದು. ಹಾಗೆ ನಿಮಗೆ ನೆನ್ನೆ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾನು ದೋಸೆ ಹಿಟ್ಟನ್ನ ರುಬ್ತೀನಲ್ಲ ಅದನ್ನು ತೋರಿಸಿದ್ದೆ ನಿಮಗೆ, ನೋಡ್ತಾ ಇರ್ಬೋದು. ನೀಟಾಗಿ ಕಲಸಿಟ್ರೆ ಈ ರೀತಿಯಾಗಿ ಉಕ್ಕಿ ಹೋಗಿರುತ್ತೆ. ನಾನು ಫಸ್ಟು ತಟ್ಟೆನೇ ಇಟ್ಟಿರಲಿಲ್ಲ, ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿ ನೈಟ್ ನಂಗೆ ಮರ್ತೋಗ್ಬಿಟ್ಟಿತ್ತು, ಅವ್ರಿಗೆ ಹೇಳಿ ತಟ್ಟೆ ಇಡೋಕ್ಕೆ ಅಂತ ಹೇಳಿ ಹೇಳಿದ್ದು. ಇಲ್ಲಾಂದರೆ ನಾನು ತಟ್ಟೆ ಇಟ್ಟಿಲ್ಲ ಅಂದರೆ ಫುಲ್ಲು ಎಲ್ಲ ಉಕ್ಕೋಗ್ಬಿಟ್ಟಿರೋದು, ಗ್ಯಾಸ್ ಮೇಲೆಲ್ಲ ಕ್ಲೀನ್ ಮಾಡೋದು ಈ ಥರ ಎಷ್ಟೊಂದು ಸತಿ ಆಗಿದೆ, ಮರ್ತು ಮರ್ತು ಹೋಗ್ಬಿಡ್ತೀನಿ. ಈ ರೀತಿಯಾಗಿ ಎಲ್ಲ ದೋಸೆ ಹಿಟ್ಟನ್ನ ಉಕ್ಕಿತ್ತು ಸಿಕ್ಕಾಬಟ್ಟೆ. ಅದನ್ನು ಇವಾಗ ನೀಟಾಗಿ ಸಪ್ರೇಟಾಗಿ ಇನ್ನೊಂದು ಬೌಲ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ದೋಸೆಗೆ ಹಾಕ್ಕೊಳ್ಳೋಕ್ಕೆ ಬೆಳಗ್ಗೆ ಟಿಫನಿಗೆ ಎಷ್ಟು ಬೇಕಷ್ಟನ್ನ ಎತ್ತಿಟ್ಟು ಇನ್ನು ಮಿಕ್ಕಿದನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಿಗೆ ಇಡೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಈಗ ಫಸ್ಟು ದೋಸೆಗೆ ಇವತ್ತು ಚಟ್ನಿ ಮಾಡೋಣ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಮಾಡ್ತಾಯಿದ್ದೆ. ರಾತ್ರಿನೇ ನಾನು ಕಲಸಿ ಇಡಬೇಕಾದ್ರೆ, ಅಂದರೆ ಮಿಕ್ಸ್ ಮಾಡಿ ರುಬ್ಬಿಟ್ಟು ಮಿಕ್ಸ್ ಮಾಡಿ ಇಡಬೇಕಾದ್ರೆ ಸ್ವಲ್ಪ ಸಾಲ್ಟನ್ನ ಹಾಕಿರ್ತೀನಿ ನಾನು. ಬೆಳಗ್ಗೆ ಹೊತ್ತು ಇನ್ನೊಂದು ಸ್ವಲ್ಪ ಸಾಲ್ಟ್ ಬೇಕು ಅಂದರೆ ನೋಡಿಕೊಂಡು ಹಾಕೋಬೋದು. ಇದಕ್ಕೆ ಸಕ್ಕರೆ ಬೇಕು ಅಂದರೆ ಹಾಕೋಬೋದು, ನಾನೇನು ಸಕ್ಕರೆ ಹಾಕಲ್ಲ. ಸೊ ಹೀಗೆ ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕೋಣ, ದೋಸೆಗೆ ಚಟ್ನಿ ಅಂತ ಹೇಳಿ ಯೋಚನೆ ಮಾಡಿದೆ. ಅಷ್ಟರಲ್ಲಿ ಇವಾಗ ಕಾಫಿಗೆ ಹಾಲು ಕಾಯೋಕ್ಕೂ ಸಹ ಒಂದು ಕಡೆ ಇಟ್ಟಿದ್ದೆ. ಕಾಫಿ ಕುಡಿಬೇಕು, ಇಲ್ಲ ಅಂದರೆ ಕಾಫಿ ಕುಡಿಲ್ಲ ಅಂದರೆ ಯಾವ ಕೆಲಸನೂ ಸಹ ಆಗಲ್ಲ. ಸೊ ಹಂಗಾಗಿ ಬೆಳಗ್ಗೆ ಎದ್ದು ಮಾಮೂಲಿ ಬೆಲ್ಲದ ಕಾಫಿ ಕುಡಿಯೋಣ ಅಂತ. ಇದೊಂದು ರುಚಿ ಚೆನ್ನಾಗಿ ಆಗ್ಬಿಟ್ಟಿದೆ ಇವಾಗ, ಬೆಲ್ಲದ ಕಾಫಿ ರೂಢಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಊರಿಗೆ ಹೋಗಿದ್ರಲ್ಲ ಸ್ವಲ್ಪ ಬ್ಲ್ಯಾಕ್ ಬೆಲ್ಲ ತಗೊಬರ್ಬೇಕಲ್ವಾ ಅಂತೇಳಿ. ಅದು ತುಂಬ ಒಳ್ಳೇದು. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದಾಗ ಹೇಳಿದ್ರು, ಎಷ್ಟೊಂದು ಜನ ಹೇಳಿದ್ರು ನಾವು ಬೆಲ್ಲನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಬೆಲ್ಲದ ಕಾಫಿ, ಹಾಗೆ ಊರ ಕಡೆ ಎಲ್ಲ ಬೆಲ್ಲನೇ ಜಾಸ್ತಿ ಅಲ್ವಾ ಅಂತೆಲ್ಲ ಹೇಳಿ ಕೇಳಿ ಕಮೆಂಟ್ ಮಾಡಿದ್ರಿ ನೀವೆಲ್ಲ. ಹೌದು, ಆ್ಯಕ್ಚುಲಿ ಬೆಲ್ಲದ ಕಾಫಿ ತುಂಬಾ ರುಚಿಯಾಗಿರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಒಳ್ಳೆಯದು ಕೂಡ ಹೌದು. ಈಗ ಕಾಫಿ ಎಲ್ಲ ಕುಡ್ದಿದ್ದಾದ್ಮೇಲೆ ಸ್ವಲ್ಪ ಕಾಯಿ ಹಾಕಿ, ಕಡಲೆ ಎಲ್ಲ ಹಾಕಿ, ಹಾಗೆ ಒಂದು ಮೆಣಸಿನ್ಕಾಯಿ ಕೊತ್ತಂಬರಿ ಹಾಕಿ ಸಿಂಪಲಾಗಿ ಚಟ್ನಿ ಮಾಡೋಣ ಅಂತೇಳಿ ಚಟ್ನಿ ಮಾಡ್ತಾಯಿದ್ದೆ.
ತುಂಬ ಚಟ್ನಿ ಮಾಡಿದ್ರೆ ನಮ್ಮ ಮನೇಲಿ ತಿನ್ನಲ್ಲ, ವೇಸ್ಟ್ ಮಾಡಿಬಿಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ಆದರೂ ಅಷ್ಟೇ, ಸ್ವಲ್ಪ ಆದರೆ ತಿಂತಾರೆ ಚಟ್ನಿನ. ಆಮೇಲೆ ನೈಟ್ದು ಅಂದರೆ ನೆನ್ನೆದು ಮಟನ್ ಸಾಂಬಾರು ಸಹ ಇತ್ತು. ಸೊ ಹಂಗಾಗಿ ಅದನ್ನು ಹಾಗೆ ಬಿಸಿ ಮಾಡಿ ದೋಸೆಗೆ ಆಗುತ್ತೆ ಅಂತೇಳಿ ಯೋಚನೆ ಮಾಡಿದೆ. ಇವಾಗ ದೋಸೆ ಹಾಕ್ತಾಯಿದ್ದೆ ಅಚ್ಚುಗೆ. ಫಸ್ಟು ಅವನಿಗೆ ಸ್ವಲ್ಪ ಬೂಸ್ಟ್ ಎಲ್ಲ ಕೊಟ್ಟಿದ್ದೀನಿ, ಈಗ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಫಸ್ಟ್ ದೋ ಏನು ಬೂಸ್ಟ್ ಎಲ್ಲ ಕುಡಿತಾನೆ, ಅದಾದಮೇಲೆ ಸ್ವಲ್ಪ ಟಿಫನ್ ಮಾಡಿದ್ರೆ ಒಂದು ದೋಸೆ ತಿಂದರೂ ಅವನಿಗೆ ಸಾಕು ಅನಿಸುತ್ತೆ. ಹಾಗೆ ಇವಾಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಹಾಫ್ ಡೇಗೆ ಬೇಗ ಬಿಟ್ಬಿಡ್ತಾರೆ. ನನಗಿದು ಗೊತ್ತೇ ಆಗಿಲ್ಲ, ಹೇಳಿದ್ದೆ ನೆನ್ನೆ ಬಾಕ್ಸ್ ಎಲ್ಲ ಏನೂ ಇಲ್ಲ ಅಂತ. ಬಟ್ ನಮಗೆ ಒಂದ ಎರಡ ಎಷ್ಟೊಂದು ಯೋಚನೆಗಳಿರ್ತಾವಲ್ಲ, ಸೊ ಹಂಗಾಗಿ ಆ ಯೋಚನೆಯಲ್ಲಿ ಇವತ್ತು ಲಂಚ್ ಬಾಕ್ಸು ಇಲ್ಲ ಅಂತಲೇ ಅಂದ್ಕೊಳ್ಳಿಲ್ಲ ನಾನು. ಲಂಚ್ ಬಾಕ್ಸ್ ಇದೆ ಅಂತ ಹೇಳ್ಬಿಟ್ಟು ಬಾಕ್ಸ್ಗೆ ರೆಡಿ ಮಾಡಿಬಿಟ್ಟೆ. ಸೊ ಆಮೇಲೆ ಹೇಳ್ತಾ ಇದ್ದ ಅವನು, ಹೇಳಿದ್ನಲ್ಲ ಮಮ್ಮಿ ನೆನ್ನೆ ಅಂತೇಳಿ. ಹಾಗೆ ಚಟ್ನಿಗೆ ಸಾಲ್ಟ್ ಹಾಕೋದನ್ನೇ ಮರ್ತೋಗಿದೆ. ಯಾಕೋ ಇವತ್ತು ಬೆಳಗ್ಗೆಯಿಂದ ಹಿಂಗೆ ಯೋಚನೆಗೆ ಈ ಎಲ್ಲನೂ ಮರ್ತೋಗ್ತಿದ್ದೀನಿ, ಏನು ಅಂತಲೇ ಗೊತ್ತಾಗಲಿಲ್ಲ. ಸೊ ಹೀಗೆ ಆಮೇಲೆ ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚಟ್ನಿ ಎಲ್ಲ ಹಾಕ್ತಾಯಿದ್ದೆ ಅವನಿಗೆ. ಅವನು ಬೂಸ್ಟ್ ಕುಡಿಯೋ ಅಷ್ಟರಲ್ಲಿ ದೋಸೆನೂ ಸಹ ರೆಡಿಯಾಗಿತ್ತು. ಇನ್ನು ದೋಸೆ ಏನು ಮಾಡಿದ್ದೀನಿ ಅಂದರೆ, ಇವತ್ತು ದೋಸೆ ಅವನಿಗೆ ಹಾಕ್ಕೊಟ್ಟಿದ್ದೀನಿ, ಚಟ್ನಿ ಹಾಕ್ಬಿಟ್ಟು ಪ್ಲೇಟಿಗೆ ದೋಸೆ ಎಲ್ಲ ಹಾಕ್ಕೊಟ್ಟೆ. ಅದಾದಮೇಲೆ ಏನು ಮಾಡಿದ್ದೀನಿ, ಅವ್ನು ದೋಸೆ ತಿನ್ನೋ ಅಷ್ಟರಲ್ಲೇ ಅವ್ನು ಲಂಚ್ ಬಾಕ್ಸಿಗೆ ರೆಡಿ ಮಾಡೋಣ ಅಂತೇಳಿ ದೋಸೆ ರೆಡಿ ಮಾಡಿದ್ದೀನಿ. ಅವನಿಗೆ ಅವ್ನು ನೋಡಿದ್ರೆ, ಮಮ್ಮಿ ನಾನು ಹೇಳಿದ್ನಲ್ಲ ನಿನ್ನೆ ಬಾಕ್ಸ್ ಇಲ್ಲ ಅಂತ ಹೇಳಿ ಅಂತ ಹೇಳ್ದ. ಆಮೇಲೆ ಫ್ಲ್ಯಾಶ್ ಆಯಿತು, ಓ ಇವತ್ತು ಆಫ್ ಡೇ ಅಲ್ವಾ ಅಂತ ಮರ್ತೋಗ್ಬಿಟ್ಟಿದ್ದೆ. ಇನ್ನು ಬಾಕ್ಸಿಗೆಲ್ಲ ರೆಡಿ ಮಾಡಿದ್ಮೇಲೆ ಯೋಚನೆ ಬಂದಿದ್ದದು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಈ ರೀತಿ ಆಗೇ ಆಗುತ್ತೆ. ಏನೋ ಒಂದು ಮಾಡೋಕ್ಕೋಗಿ ಏನೋ ಒಂದು ಎಡವಟ್ಟುಗಳು, ಇಲ್ಲ ನಮ್ಮ ಮರುಗಳಿಂದ, ಇಲ್ಲಾಂದರೆ ನಮಗೆ ಏನಾದರೂ ಯೋಚನೆಗಳಿಂದ ಈ ರೀತಿ ಆಗೋದೆಲ್ಲ ಕಾಮನು. ಸೊ ಬಾಕ್ಸಿಗೆ ರೆಡಿ ಮಾಡಿದ್ನ ಲಾಸ್ಟಿಗೆ ನಾನೇ ತಿನ್ನೋಂಗಾಯಿತು. ಚಟ್ನಿ ಎಲ್ಲ ಹಾಕಿ ಬಾಕ್ಸಿಗೆ ರೆಡಿ ಮಾಡಿ ತಗೊಂಡೋಗಿ ಕೊಡ್ತೀನಿ. ಅವ್ನು ಹೇಳ್ತಾನೆ, ಮಮ್ಮಿ ಇವತ್ತು ಬಾಕ್ಸ್ ಇಲ್ಲ ಮಮ್ಮಿ ಯಾಕೆ ಅಂತ ಹೇಳಿ. ಹೀಗಾಯಿತು ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಹ್ಞೂ ಅದಾದಮೇಲೆ ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿದ್ರು ನಮ್ಮ ಮನೆಯವರು. ಈಗ ಅದನ್ನೆಲ್ಲ ಸ್ವಲ್ಪ ಒಣಗಾಕೋಣ ಅಂತ ಹೇಳಿ ಒಣಗಾಕ್ತಾ ಇದ್ದೆ. ಬೆಳಗ್ಗೆ ಆದರೆ ಇನ್ನೇನು ನಮ್ಮ ಹೆಣ್ಮಕ್ಳಿಗೆ ಇದೆ ಕೆಲಸ, ಪಾತ್ರೆ ತೊಳಿ, ಬಟ್ಟೆ ಒಗಿ, ಅದು ಬಿಟ್ಟರೆ ಅಡುಗೆ ಮಾಡು, ಇನ್ನು ಮನೆ ಕೆಲಸ ಏನಿದೆ ಅದನ್ನು ನೋಡು, ಅದನ್ನೇ ಆಗೋಗುತ್ತೆ. ಪಾಪ ಆಚೆ ಹೋಗಿ ದುಡ್ಕೊಂಬಂದು ಒಳಗಡೆನೂ ಬಂದು ಕೆಲಸ ಮಾಡೋರಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ಲ. ನಾನು ಇದನ್ನು ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ಟಯರ್ಡ್ ಅನ್ಸೋದು. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಕೆಲಸ ಮಾಡಲೇಬೇಕು. ಕೆಲಸ ಮಾಡಿದ್ರೇ ಹೊಟ್ಟೆಗೆ, ಇಲ್ಲ ಅಂದರೆ ಕಷ್ಟ ಅಲ್ವಾ. ಆಲ್ಮೋಸ್ಟ್ ನಮ್ಮ ಮಿಡಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆಲ್ಲರಿಗೂ ಹೀಗೇನೆ. ಹಾಗೆ ಇದು ಲಾಸ್ಟ್, ಇದೇನು ಅಂತ ಗೊತ್ತಾಗಿದೆಯಾ ನಿಮಗೆ? ಲಾಸ್ಟ್ ವಿಡಿಯೋದಲ್ಲಿ ನಾನು ಡಾರ್ಕ್ ಸರ್ಕಲ್ ಬಗ್ಗೆ ತೋರಿಸಿದ್ದೆ. ಇದು ಲಾಸ್ಟ್ ಪೀಸು.
ಒಂದು ನಾಲ್ಕು ದಿನ ಆಗಿರ್ಬೋದು ಇದನ್ನು ಯೂಸ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿ, ಅಷ್ಟೊಂದು ಏನೂ ರಿಸಲ್ಟ್ ಕಾಣಲಿಲ್ಲ. ಹಾಗೆ ನಾನು ಇನ್ನೂ ಒಂದು ಹೇಳಲೇಬೇಕು, ನಾನು ನನಗೆ ಕಮೆಂಟ್ ಹಾಕಿದ್ರಿ, ನಿಮಗೆ ಡಾರ್ಕ್ ಸರ್ಕಲ್ ತುಂಬ ಇದೆಯಲ್ಲ, ನೀವು ಯೂಸ್ ಮಾಡಿದ್ರಾ ಅನ್ನೋ ಥರದಲ್ಲಿ ಕೇಳಿದ್ರಿ. ಆ್ಯಕ್ಚುಲಿ ನೀವು ವಿಡಿಯೋನ ಪೂರ್ತಿ ನೋಡಿಲ್ಲ ಅನಿಸುತ್ತೆ, ನೋಡ್ದೇ ಕಮೆಂಟ್ ಮಾಡೋರಿಗೆ ನಾನು ಹೇಳ್ತಾ ಇದ್ದೀನಿ ಇದನ್ನ. ಆಲ್ಮೋಸ್ಟ್ ಎಷ್ಟೊಂದು ಜನ ಹಂಗೇನೆ ಅರ್ಧ ಬರ್ಧ ನೋಡ್ಬಿಟ್ಟು ಕಮೆಂಟ್ ಹಾಕ್ತಾರೆ ಕೆಲವರು. ದಿನ ನೋಡೋರು ಯಾರು ಆ ಥರ ಮಾಡಲ್ಲ, ಅಪರೂಪಕ್ಕೆ ಬಂದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಮಾಡಿ ಪರವಾಗಿಲ್ಲ, ಇಲ್ಲಾಂದ್ರೆ ಪರವಾಗಿಲ್ಲ, ನಾನೇನು ಕೇಳಲ್ಲ, ಫೋರ್ಸು ಸಹ ಮಾಡಲ್ಲ ನಿಮಗೆ. ನಾವು ಸಪೋರ್ಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ಬೇಕಲ್ಲ ಅಂತ ಹೇಳಿ ಅರ್ಧ ಬರ್ಧ ವಿಡಿಯೋ ನೋಡಿ ಬಂದು ಕಮೆಂಟ್ನ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ, ಅದರಿಂದ ಬೇಜಾರು ಸಹ ಆಗುತ್ತೆ. ಹಾಗೆ ಆ ಕಮೆಂಟ್ನ ನೋಡೋರ್ಗೂ ಸಹ ಹೌದಲ್ವಾ ಅನ್ನೋ ಒಂದು ಯೋಚನೆ ಸಹ ಬರುತ್ತೆ. ಸೊ ದಯವಿಟ್ಟು ನೋಡಿಕೊಂಡು ಕಮೆಂಟ್ ಹಾಕಿ. ಯಾರೇ ಆದರೂ ಯಾವ ಯಾರೇ ಆದರೂ ಅಷ್ಟೇ, ನನ್ನ ವ್ಯೂವರ್ಸೇ ಆಗಲಿ ನನ್ನ ಫ್ರೆಂಡ್ಸಲ್ಲೇ ಆಗಿರ್ಬೋದು, ನನ್ನ ಫ್ಯಾಮಿಲಿ ನಿಮಗೆ ಹೇಳ್ತಾ ಇದ್ದೀನಿ, ಅರ್ಧ ಬರ್ಧ ನೋಡಿಬಿಟ್ಟು ಕಮೆಂಟ್ನ ದಯವಿಟ್ಟು ಹಾಕಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲನೂ ಅಷ್ಟೇ, ಕೆಲವೊಬ್ರು ಕೆಲವೊಬ್ರು ಅರ್ಧ ಅರ್ಧ ಕಮೆಂಟ್ ಅಂದರೆ ಅರ್ಧ ಅರ್ಧ ವಿಡಿಯೋನ ನೋಡಿ ಕಮೆಂಟ್ ಹಾಕ್ತೀರಾ, ಅದು ಸ್ವಲ್ಪ ಬೇಜಾರಾಗುತ್ತೆ, ಪೂರ್ತಿ ವಿಡಿಯೋ ನೋಡಲ್ಲ. ಆದ್ರೂ ನಾವು ರೀಪ್ಲೈ ಮಾಡಬೇಕೋ ಬೇಡವಾ ಅನ್ನೋ ಯೋಚನೆ ಮಾಡಿಕೊಂಡು ರಿಪ್ಲೈನ ಮಾಡ್ತೀವಿ. ಏನೋ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು ಆ ಥರ ಮಾಡಲೇಬೇಡಿ, ಪರವಾಗಿಲ್ಲ. ನಾವು ಸಪೋರ್ಟ್ ಮಾಡ್ತೀವಿ, ಮಾಡ್ತಾನೆ ಇರ್ತೀವಿ ನಾವು ಸಪೋರ್ಟು. ನೀವು ಮಾಡಲೇಬೇಕು ಅಂತ ಹೇಳಿ ನಾವು ಬಲವಂತವಾಗಿ ಇರ್ಸ್ಕೊಳ್ಳಲ್ಲ, ಬಲವಂತವಾಗಿ ಕೇಳೋದು ಇಲ್ಲ ಕೂಡ. ಸೊ ಹೀಗೆ ನಾನು ಆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಒಂದ್ಸತಿ ಹೋಗಿ ನೋಡಿ. ನಾನು ಹೇಳಿದ್ದು ಸ್ಟಾರ್ಟಿಂಗು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ಡಾರ್ಕ್ ಸರ್ಕಲ್ನ ಅಂತ ಸಹ ಅಲ್ಲಿ ಹೇಳಿದ್ದೀನಿ ನಾನು. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಕೂಡ ಹೇಳಿದ್ದೀನಿ. ಆ ಡಾರ್ಕ್ ಸರ್ಕಲ್ ನಮಗೆ ಜಾಸ್ತಿ ಇದೆ, ಆದರೂ ನಾವು ತೋರಿಸ್ತಾ ಇದೀವಿ ನಿಮಗೆ, ನೀವು ಹಂಗಾರೆ ಯೂಸ್ ಮಾಡಿದ್ದೀವಿ, ನಾನೇ ಯಾವಾಗೂ ಯೂಸ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ತಿದ್ದೀನಿ ಅನ್ನೋ ಥರ ಅಲ್ಲ, ಇದು ನಾನು ಫಸ್ಟ್ ಟೈಮ್ ಅಂತ ಕೂಡ ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿಲ್ಲ ಅಂತ ಗೊತ್ತಾಯ್ತು ನನಗೆ ಅವಾಗ. ಅದೊಂದು ಸ್ವಲ್ಪ ಬೇಜಾರಾಯ್ತು ಬೇಜಾರಾಯಿತು ನಿಜವಾಗ್ಲೂ ಆ ಕಮೆಂಟು. ಆ ಕಮೆಂಟ್ ನನಗೆ ಬೇಜಾರಾಗೋದಲ್ದೆ ಪಾಪ ನೋಡೋರಿಗೂ ಅದು ಹೌದಲ್ವಾ, ಇವರೇ ಇವ್ರಿಗೆ ಇದೆ ಈ ಥರ, ಮತ್ತೆ ನಮಗೆ ಈ ಥರ ತೋರಿಸ್ತಿದಾರಲ್ಲ, ಹೇಳ್ತಿದಾರಲ್ಲ ಅನ್ನೋ ಒಂದು ಯೋಚನೆ ಅವ್ರಿಗೂ ಬರಬಾರ್ದು ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇಲ್ಲಾಂದ್ರೆ ಕಮೆಂಟಲ್ಲೇ ನಾನು ರಿಪ್ಲೈ ಮಾಡ್ತಾ ಇದ್ದೆ. ಬೇರೆಯವ್ರು ನೋಡೋರ್ಗೂ ಅಷ್ಟೇ ಇದಾಗಬಾರ್ದು, ಇಲ್ಲ ವಿ ಇಲ್ಲಾಂದ್ರೆ ಇದನ್ನೇ ನೋಡ್ದೇ ಕಮೆಂಟೇ ಮಾಡಬೇಡಿ, ಪರವಾಗಿಲ್ಲ, ಲೈಕ್ ಕೊಟ್ಟಾದ್ರೂ ಸರಿ ಸಪೋರ್ಟ್ ಮಾಡಿ ಸಾಕು. ಕಮೆಂಟ್ ಹಾಕಬೇಕು ಅಂತ ನಾನು ರಿಕ್ವೆಸ್ಟ್ ಯಾರ ಹತ್ರನೂ ಮಾಡಲ್ಲ. ಕಮೆಂಟ್ ಮಾಡಿದ್ರೆ ನಿಮಗೂ ನಿಮ್ಮ ಅನಿಸಿಕೆ ಏನು ಎತ್ತ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಅನ್ನೋ ಒಂದು ಇದಕ್ಕೆ ನಿಮ್ಮ ಅನಿಸಿಕೆ ನೀವು ಹೇಳಿದ್ದೀರಾ ಸರಿ. ಅದು ಅನಿಸಿಕೆ ಹೆಂಗಿರ್ಬೇಕು ಅಂದ್ರೆ ನಮಿಗೂ ತಗೋಬೇಕು ಅದನ್ನ ನಂಗೆ ಇರ್ಬೇಕು. ಆ ವಿಡಿಯೋನ ಅರ್ಧ ಬರ್ಧ ನೋಡಿರ ಅನ್ನೋ ಥರ ಆಗ್ಬಾರ್ದು ಯಾರಿಗೆ ಆದ್ರೂ ಅಷ್ಟೇ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಇನ್ನು ನೆಕ್ಸ್ಟು ನಮ್ಮನೆಯವ್ರಿಗೆ ದೋಸೆನ ಹಾಕ್ಕೊಡ್ತಾ ಇದ್ದೆ ನಾನು. ಇನ್ನು ಸ್ವಲ್ಪ ಉಕ್ಬಿಟ್ಟಿತ್ತು ನೋಡಿ, ಮತ್ತೆ ಮಿಕ್ಸ್ ಮಾಡಿ ಇಟ್ರು ಅಂದರೆ ಗ್ಯಾಸ್ ಹತ್ರ ಇಟ್ಟಿರ್ತೀವಲ್ಲ ಅಡುಗೆ ಮಾಡ್ತಾ ಮಾಡ್ತಾ ಆ ರೀತಿ ಆಗುತ್ತೆ. ಈಗ ದೋಸೆ ಎಲ್ಲ ಹಾಕ್ತಾ ಇದ್ದೆ ನಾನು.
ಇನ್ನು ನಮ್ಮ ಮನೆಯವ್ರಿಗೂ ದೋಸೆ, ಇನ್ನು ಬಾಕ್ಸಲ್ಲಿ ಬಿಟ್ಟಿರೋ ದೋಸೆ ನನ್ನ ಪಾಲಾಯಿತು. ಹಿಂಗೆ ಎಡವಟ್ಟಾಯಿತು. ಬೆಳಗ್ಗೆನೆ ದೋಸೆ, ದೋಸೆ ಜೊತೆಗೆ ನಾನು ಮಟನ್ದು ಸ್ವಲ್ಪ ಸಾಂಬಾರು ಅಂದರೆ ಗ್ರೇವಿ ಥರ ಇತ್ತಲ್ಲ ಅದರಲ್ಲೇ ತಿಂದೆ. ಇನ್ನು ನಮ್ಮ ಮನೆಯವರು ಸ್ವಲ್ಪ ಚಟ್ನಿಯಲ್ಲೇ ತಿಂದರು. ಅಚ್ಚು ಬಿಟ್ಟು ಅಚ್ಚು ಬಾಕ್ಸಿಗೆ ಹಾಕಿದ್ನಲ್ಲ, ಸೊ ಅದನ್ನೇ ಹಾಕ್ಕೊಟ್ಟೆ ಅವ್ರಿಗೂ. ಇದಾಗಿತ್ತು. ಚಟ್ನಿ ಏನಾದರೂ ಜಾಸ್ತಿ ಮಾಡಿಬಿಟ್ರೆ ಎಲ್ಲ ವೇಸ್ಟ್ ಮಾಡಿಬಿಡ್ತಾರೆ, ಚೆಲ್ಲಂಗಾಗ್ಬಿಡುತ್ತೆ, ಬಿಸಾಕೋದು ಈ ಥರ ಎಲ್ಲ ಆಗ್ಬಿಡುತ್ತೆ, ಎಲ್ಲ ವೇಸ್ಟು. ಈಗ ದೋಸೆ ನನ್ನ ಪಾಲು ನಾನು ಮಾಡಿರೋದಕ್ಕೆ. ಅದರಲ್ಲೂ ನಾನು ಏನು ಮಾಡಿದ್ದೀನಿ ಅಂದರೆ ಇನ್ನೂ ಒಂದು ಒಂದೂವರೆ ಹಾಕ್ಬಿಟ್ಟಿದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು. ಈ ಥರ ಮಾಡಿದೆ. ಸ್ನ್ಯಾಕ್ಸ್ ಏನೂ ತೊಗೊಂಡೋಗಿಲ್ಲ ಅಂದರೆ ಸ್ವಲ್ಪ ದೋಸೆ ಎಕ್ಸ್ಟ್ರಾ ಹಾಕ್ಬಿಡ್ತೀನಿ. ಇವತ್ತು ನೋಡಿದ್ರೆ ಹಿಂಗಾಯಿತು. ಇದು ಟಿಫನ್ ಆಗಿತ್ತು. ಇನ್ನು ಮಧ್ಯಾಹ್ನ ನನಗೆ ಹಾಗೇನೆ ಅಡುಗೆ ಮಾಡ್ತಾಯಿದ್ದೀನಿ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇಲ್ಲಿ ಬರೀ ಎರಡೇ ಎರಡು ಮೊಟ್ಟೆ ಇದ್ದರೆ ಈ ರೆಸಿಪಿನ ನಾವು ನಿಜವಾಗ್ಲೂ ಮಾಡ್ಕೋಬೋದು. ಇದು ನಾವು ಏನು ಎಗ್ ಬಿರಿಯಾನಿ ತಿಂತೀವಲ್ಲ ಆ ಥರನೂ ಅನಿಸುತ್ತೆ, ಫೀಲು ಬರುತ್ತೆ, ಎಗ್ ರೈಸ್ ತಿಂದಂಗೂ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ. ಬ್ಯಾಚ್ಲರ್ಗಳಂತೂ hundred and one percent try ಮಾಡ್ಬೋದು ಇದನ್ನ, ಅಷ್ಟು ಚೆನ್ನಾಗಿರುತ್ತೆ ಮತ್ತು ಈಸಿಯಾಗೂ ಸಹ ಆಗುತ್ತೆ. ಒನ್ ಟೈಮ್ಗಾದರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಎಷ್ಟು ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಬೋದು. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಇದಕ್ಕೆ ಚಕ್ಕೆ ಲವಂಗ ಏನು ಹಾಕ್ತಾ ಇಲ್ಲ, ಸೋಂಕಾಳು ಬರುತ್ತಲ್ಲ ಅದನ್ನು ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಉದ್ದು ಕಟ್ ಮಾಡಿರೋಂತಹ ಟೊಮೊಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಟೊಮೊಟೊ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು, ಕುದಿಸ್ಕೋಬೇಕು ನೀರು ಹಾಕೋಬಿಟ್ಟು. ಅದು ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಇವಾಗ ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾದ ಪುಡಿ, ಹಾಗೆ ಇದಕ್ಕೆ ಒಂಚೂರೇ ಚೂರು ಸ್ವಲ್ಪ ಸ್ವಲ್ಪ ಅರ್ಶಿಣದ ಪುಡಿನೂ ಸಹ ಹಾಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲೆನೂ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ನೀರೆಲ್ಲ ಸ್ವಲ್ಪ ಇವಾಗ ಡ್ರೈ ಆಗೋ ಥರ ಆಗಬೇಕು. ಅದಾದಮೇಲೆ ಇವಾಗ ಎರಡೇ ಎರಡು ಮೊಟ್ಟೆ ನಾನು ತೊಗೊಂಡಿರೋದು, ಜಾಸ್ತಿ ಏನಿಲ್ಲ. ಎರಡು ಮೊಟ್ಟೆನ ಇವಾಗ ಒಡೆದು ಹಾಕೊಳ್ತಾ ಇದ್ದೀನಿ ನಿಧಾನಕ್ಕೆ. ಇವಾಗ ಏನು ಎಗ್ ರೈಸ್ ಮಾಡ್ತೀವಲ್ಲ ಸೇಮ್ ಅದೇ ಥರನೇ ಆಗುತ್ತೆ. ಬಟ್ ಇದು ರೈಸ್ ಎಲ್ಲ ಹಾಕಿ ಅಂದರೆ ವಿಶಿಲ್ ಕೂಗ್ಸ್ಕೊಳ್ಳೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ನೋಡಿ. ಇವಾಗ ಎರಡು ಮೊಟ್ಟೆನ ನಾನಿಲ್ಲಿ ಒಡೆದು ಹಾಕೊಂಡಿದ್ದೀನಿ. ಇದಾದಮೇಲೆ ಇವಾಗ ನಾವು ನಾನು ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನನ ಕಟ್ ಮಾಡಿ ತೊಳೆದು ಕಟ್ ಮಾಡಿರೋಂಥದ್ದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಉರಿನ ಜೋರಾಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಈ ಥರ ಗೊಜ್ಜು ಥರ ಆಗುತ್ತೆ. ಇದಾದಮೇಲೆ ಇವಾಗ ತೊಳೆದಿರೋಂತಹ ಅಕ್ಕಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಅಂದರೆ ಅಕ್ಕಿಗೆ ತಕ್ಕಾಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಇನ್ನು ಉಪ್ಪು ಖಾರ ಎಲ್ಲನೂ ಲಾಸ್ಟಿಗೆ ನೋಡ್ಕೊಳ್ಳಿ. ನೋಡಿ ನಾನು ನೀರಿನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದಕ್ಕೆ ಲಾಸ್ಟಿಗೆ ನಿಂಬೆಹಣ್ಣು ಹಾಗೆ ಒಂದು ಸ್ವಲ್ಪ ಗರಂ ಮಸಾಲೆನೂ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚಿಕನ್ ಮಸಾಲೆ ಸಹ ಬೇಕು ಅಂದರೆ ಹಾಕೋಬೋದು. ಇಷ್ಟನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿದೆ. ಈಗ ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡೋಣ ಇನ್ನೊಂದು ಸ್ವಲ್ಪ. ಎಷ್ಟೇ ಏನೇ ಇದು ಮಾಡ್ತಾಯಿದ್ರು ಗಲೀಜು ಅಂದರೆ ಎಣ್ಣೆ ಜಿಡ್ಡಾಗಿರ್ಬೋದು, ಧೂಳಾಗಿರ್ಬೋದು ಬಂದೇ ಬರ್ತಾ ಇರುತ್ತೆ. ಅಡುಗೆ ಮನೆ ಅಂದಮೇಲೆ ಎಷ್ಟೇ ಒರೆಸಿ ಎಷ್ಟೇ ಗುಡಿಸಿ ಎಷ್ಟೇ ತೊಳೆದು ಕ್ಲೀನಾಗಿ ಇಟ್ಟಿದ್ರು ಆ ಒಂದು ದಿನ ಮಾತ್ರ ಹಂಗಿರುತ್ತೆ. ನೆಕ್ಸ್ಟ್ ಡೇ ಮತ್ತೆ ಎಲ್ಲ ಅದೇ ರೀತಿ ಆಗುತ್ತೆ. ಇವಾಗ ಸ್ವಲ್ಪ ಎಲ್ಲ ಗ್ರಾಸರೀಸ್ ಎಲ್ಲ ಫಿಲ್ ಮಾಡ್ಕೊಳ್ಳೋಣ ಅಂತೇಳಿ ಬಾಕ್ಸಲ್ಲಿ ಖಾಲಿ ಇರೋಂಥವೆಲ್ಲ ಫಿಲ್ ಮಾಡ್ತಿದ್ದೆ. ಇಲ್ಲಿ ಸಾಲ್ಟು ಹಾಗೆ ಸಾಲ್ಟ್ ಎಕ್ಸ್ಟ್ರಾ ಮಿಕ್ಕಿರೋದು ಇನ್ನೊಂದು ಗ್ಲಾಸ್ ಜಾರ್ಗೆಲ್ಲ ಹಾಕಿ ಇಡ್ತಾ ಇದ್ದೆ. ಈ ಗ್ಲಾಸ್ ಜಾರೆಲ್ಲ ಏನಾದರೂ ನಾವು ಎಣ್ಣೆ ಜಿಡ್ಡು ಅಂದರೆ ಜಾಸ್ತಿ ಅಡುಗೆ ಮಾಡ್ಬೇಕಾದ್ರೆ ಅಲ್ಲಲ್ಲೇ ಸೈಡಲ್ಲಿ ಇರುತ್ತಲ್ಲ, ಅವಾಗವಾಗ ಒರೆಸ್ಕೊತಾ ಇರಬೇಕು, ಇಲ್ಲಾಂದರೆ ಹಂಗೆ ಎಣ್ಣೆ ಜಿಡ್ಡು ಥರ ಉಳ್ಕೊಳ್ಳುತ್ತೆ. ಸೊ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಈ ಥರ ಕ್ಯಾಪ್ ಮೇಲೆ ಸ್ವಲ್ಪ ನೀರು ಮಾಡ್ಕೊಬಿಟ್ಟು ಒಂದು ಬಟ್ಟೆಲಿ ಚೆನ್ನಾಗಿ ಒರೆಸ್ಕೊಂಡ್ರೆ ಆಗೋಗುತ್ತೆ. ನಾನು ಯೋಚನೆ ಮಾಡಿದೆ ಹಂಗೆ ಇಡೋಣ ಅಂತೇಳಿ, ಯಾ ಹೆಂಗಿದ್ರು ಒರೆಸಿದ್ನಲ್ಲ ಇನ್ನೇನು ಅಂತೇಳಿ ಹಾಗೆ ಒರೆಸ್ಬಿಟ್ಟು ಇಡೋಣ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಆಮೇಲೆ ಎಲ್ಲ ಖಾಲಿಯಾಗಿರೋದನ್ನೆಲ್ಲ ರೀಫಿಲ್ ಮಾಡ್ಕೊಬಿಡೋಣ, ಹಾಗೇನೆ ಒಂದೇ ಸತಿ ಎಲ್ಲ ತೆಗೆದ್ನಲ್ಲ ಇವಾಗ ಕ್ಲೀನ್ ಮಾಡೋಕ್ಕೆ ಅಂತೇಳಿ ಅಂತ ಯೋಚನೆ ಮಾಡಿಕೊಂಡು ಇವಾಗೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೆ. ಬಾದಾಮಿ ಹಾಗೆ ಗೋಡಂಬಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಇನ್ನೇನು ಬಾದಾಮಿ ಸ್ವಲ್ಪ ಇತ್ತು, ಅದು ಸಹ ಖಾಲಿ ಆಗಕ್ಕಾಗಿತ್ತು. ಎಲ್ಲನೂ ಆಮೇಲೆ ಬುಕ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಆನ್ಲೈನಲ್ಲಿ ಸುಮ್ಮನಾದೆ. ಈ ಥರ ಎಲ್ಲನೂ ಫಿಲ್ ಮಾಡ್ತಾ ಇದ್ದೀನಿ ಇವಾಗ. ಕಡಲೆ ಬೀಜ ಆಗಿರ್ಬೋದು, ಕಡಲೆಬೇಳೆ, ಮೆಣಸು, ಏನೇನು ಬೇಕು ಮೇಯ್ನ್ ಮೇಯ್ನು ಅದನ್ನೆಲ್ಲ ಮಾಡ್ಕೊಳ್ ಅಂದರೆ ಫಿಲ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೆ. ನೋಡಿ, ಈ ಥರ ಖಾರದ ಪುಡಿ ಹಾಕಿಕೊಂಡ್ರೆ ಯಾವುದೇ ಹುಳ ಆಗಲ್ಲ. ಯಾವುದೇ ಒಂದು ಕಾಳುಗಳಿಗಾಗಿರ್ಬೋದು, ಅಂದರೆ ದಿನ ಯೂಸ್ ಮಾಡೋಂಥ ಕಾಳುಗಳು ಯಾವುದೇ ಆಗಿರ್ಬೋದು, ಬೇಗ ಖಾಲಿ ಆಗುತ್ತೆ. ಬಟ್ ಆದ್ರೂ ಏನಾದರೂ ಹುಳ ಆಗ್ಬಿಡುತ್ತಲ್ಲ ಅನ್ನೋ ಒಂದು ಇದಕ್ಕೆ ಖಾರದ ಪುಡಿನ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಹುಳ ಆಗೋದು ಕಮ್ಮಿ ಆಗುತ್ತೆ. ಇದೊಂದು ಟಿಪ್ಸ್ ಅಂದ್ಕೊಳ್ಳಿ. ಇದನ್ನು ಹೇಳಿದ್ದೀನಿ ಆ್ಯಕ್ಚುಲಿ, ಬಟ್ ಆದರೂ ವಿಡಿಯೋ ನೋಡೋರಿಗೆ, ಹೊಸ್ದಾಗಿ ನೋಡೋರಿಗೆ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದಂತೆ ನೋಡಿ, ಓಕೆನಾ? ಈಗ ನೆಕ್ಸ್ಟು ಮೆಣಸು. ಇದು ಕಾಳು ಮೆಣಸೆಲ್ಲ ನಾವು ಊರಿಂದನೇ ತಗೊಬರೋದು. ನಮ್ಮೂರಲ್ಲಿ ಜಾಸ್ತಿ ಮೆಣಸು ಹಾಗೆ ಕಿತ್ತಳೆ ಹಣ್ಣು, ಕಾಫಿ ಎಲ್ಲ ಸ್ವಲ್ಪ ಜಾಸ್ತಿನೇ ಬೆಳಿತೀವಿ. ಸೊ ಹೀಗಾಗಿ ನಮಗೆ ಮೆಣಸಿಗೆಲ್ಲ ಏನೂ ತೊಂದರೆ ಇಲ್ಲ. ಕಾಫಿ ಆಗಿರ್ಬೋದು, ಕಾಫಿ ಎಲ್ಲ ನಾನು ತರಕ್ಕೆ ಹೋಗಲ್ಲ, ಬಟ್ ಮೆಣಸು ಮಾತ್ರ, ಮೆಣಸು ಏಲಕ್ಕಿ ಎಲ್ಲ ಆದರೆ ಸ್ವಲ್ಪ ತಗೊಬರ್ತೀನಿ. ಈ ಸತಿ ನಮ್ಮನೆಯವ್ರು ಹೋಗಿ ಅವರು ಏನು ತಗೊಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಏನಾರ ನಾನು ಹೋದರೆ ನೋಡಬೇಕು. ಎಲ್ಲ ಟೈಮಲ್ಲೂ ಸಿಗಲ್ಲ, ಬಟ್ ಯಾವ ಟೈಮಲ್ಲಿ ಸಿಗುತ್ತೋ ಆ ಟೈಮಲ್ಲಿ ತಗೊಬರೋದು ಹಂಗೆ. ಈಗ ಹಾಗೇನೆ ಹುರ್ಗಡ್ಲೆ ಎಲ್ಲ ಇತ್ತಲ್ಲ, ಸ್ವಲ್ಪ ಅದನ್ನೆಲ್ಲ ಹಾಕೊಳ್ತಾ ಇದ್ದೆ. ಇನ್ನೊಂದು ಜಾರಲ್ಲಿತ್ತು, ಅದನ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೆ ತೆಗೆದ್ಬಿಟ್ಟು.
ಎಲ್ಲದಕ್ಕೂ ಅಷ್ಟೇ ಸ್ವಲ್ಪ ಖಾರದ ಪುಡಿನ ಹಾಕಿಕೊಂಡ್ರೆ ಹುಳ ಆಗಲ್ಲ. ಖಾರ ಪುಡಿ ಹಾಕದೇ ಇರೋವಂಥದ್ದಾದರೆ ನೀವು ಒಣಗಿದ ಮೆಣಸಿನ್ಕಾಯಿ ಬರುತ್ತಲ್ಲ, ಅಂದರೆ ಖಾರದ ಮೆಣಸಿನ್ಕಾಯಿ, ಅದನ್ನು ಹಾಕಿಡಿ. ಇಲ್ಲಾಂದರೆ ಪಲಾವ್ ಎಲೆ ಈ ಥರ ಏನಾದರೂ ಇರುತ್ತಲ್ಲ, ಅಕ್ಕಿಗಳಿಗೆಲ್ಲ ಪಲಾವ್ ಎಲೆ ಹಾಕಿಟ್ರೆ ಹುಳ ಎಲ್ಲ ನಿಜವಾಗ್ಲೂ ಬರಲ್ಲ. ಅದು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮೆಣಸಿನ್ಕಾಯಿ ಬೇಕಾದ್ರೂ ಇಟ್ಟು ನೋಡಿ. ಈ ಟಿಪ್ಸ್ ನಿಮಗೂ ಯೂಸ್ ಆಗುತ್ತೆ. ನಾನು ಅದನ್ನೇ ಟ್ರೈ ಮಾಡೋದು ಯಾವಾಗಲೂ. ಹುಳ ಆಗಲ್ಲ ಅಕ್ಕಿ ತಂದು. ಇವಾಗ ಅಕ್ಕಿನ ನಾವು ಯೂಸ್ ಮಾಡ್ತಾನೆ ಇರ್ತೀವಿ ದಿನ, ಆದರೂ ಒಂದೊಂದು ಹುಳ ಆಗ್ಬಿಡ್ತವೆ. ಅದಕ್ಕೆ ಪಲಾವ್ ಎಲೆ ಅಂದ್ರೆ ಮೆಣಸಿನ್ಕಾಯಿ ಯಾವುದಾದ್ರೂ ಸರಿ ಹಾಕಿಡಿ. ಇವಾಗೆಲ್ಲಾನು ಜೋಡಿಸ್ಕೊಳ್ಳೋದು, ಎಲ್ಲ ಫಿಲ್ ಮಾಡಾದ್ಮೇಲೆ ಈ ಥರ ಜೋಡ್ಸೋದು ಅಂದರೆ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಥರ ಆರ್ಗನೈಸೇಷನ್ ಮಾಡೋದು, ಮತ್ತು ಏನಾದರೂ ಒಂದು ಮೇಕ್ ಓವರ್ ಮಾಡ್ತಾ ಇರೋದು, ತೆಗ್ದು ಮಾಡಿ ಮತ್ತೆ ಏನಾದರೂ ರಿಪೀಟ್ ಜೋಡಿಸೋದೇ ಆಗಿರ್ಬೋದು. ಈ ಥರ ಎಲ್ಲ ಏನೋ ಒಂಥರ ಖುಷಿ ನನಗೆ ಇಷ್ಟ ಆಗುತ್ತೆ. ಎಷ್ಟು ಜನಕ್ಕೆ ಈ ಥರ ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನನಗೆ ಮಾತ್ರ ನಿಜವಾಗ್ಲೂ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಹೇಳೋ ಕೆಲವೊಂದು ಮಾತುಗಳು ನಿಮ್ಗೆ ಏನಾದ್ರು ಹರ್ಟ್ ಆಗಿರೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ಹರ್ಟ್ ಆಗೋ ವಿಚಾರ ಯಾಕಾಗುತ್ತೆ ಅಂದರೆ, ನಮ್ಗೆ ಯಾರಾದ್ರು ಅಷ್ಟು ಬೇಜಾರು ಥರ ಏನಾದರೂ ಮಾತಾಡಿದರೆ ಮಾತ್ರ ಬೇಜಾರಾಗುತ್ತೆ. ಯಾವುದೇ ವಿಚಾರ ಆಗಿರ್ಬೋದು, ಒಂದು ಲೈವಲ್ಲೇ ಆಗಿರ್ಬೋದು, ಒಂದು ವಿಡಿಯೋ ನೋಡ್ದಾನೆ ಈ ಥರ ಅರ್ಧ ಬರ್ಧ ಏನಾದರೂ ಕಮೆಂಟ್ ಹಾಕಿದ್ರು ಕೂಡ ಸ್ವಲ್ಪ ಬೇಜಾರಾಗುತ್ತೆ. ನಮಗೆ ಬೇಜಾರಾಗೋದಲ್ಲದೆ ನಮ್ಮ ಜೊತೆಲಿರೋರ್ಗೂ ಸಹ ಬೇಜಾರಾಗುತ್ತೆ. ಹಾಗೆ ಗಿಡಗಳ ಬಗ್ಗೆ ಬೆಳೆಸೋದ್ರ ಬಗ್ಗೆನೂ ಕೇಳಿದ್ದಾಗ ತುಂಬ ಜನ ಕಮೆಂಟ್ ಹಾಕಿರಿ. ನನಗಂತೂ ಸಿಕ್ಕಾಪಟ್ಟೆ ಆ ಕಮೆಂಟ್ ನೋಡಿ ಇಷ್ಟ ಆಯಿತು. ಆ್ಯಂಡ್ ನಿಮ್ಮ ಕಮೆಂಟ್ಗಳನ್ನ ನೋಡ್ತಾ ಇದ್ರೆ ನನಗೆ ಕೆಲವೊಂದು ಇಷ್ಟ ಆಗುತ್ತೆ, ಕೆಲವೊಂದು ಬೇಜಾರಾಗುತ್ತೆ, ಪರವಾಗಿಲ್ಲ. ಕೆಲವೊಂದು ಓದಲೇಬಾರ್ದು ಅನ್ನೋಂಗಾಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಹ್ಮ್ ಪರವಾಗಿಲ್ಲ. ನೋಡಿ ಈ ಥರ ರೆಡಿಯಾಗಿದೆ. ಇದನ್ನ ಎಗ್ ರೈಸ್ ಬಾತ್ ಅಂತಲೇ ಹೇಳ್ಬೋದು. ಈ ಥರ ಮಧ್ಯಾಹ್ನ ಊಟ ರೆಡಿ ಆಯಿತು. ಇನ್ನು ಸಂಜೆ ಹಂಗೆ ಊಟ ಮಾಡೋ ಟೈಮ್ಗೆ ನನ್ನ ಮಗ ನೋಡಿ ಏನು ಕಿತಾಪತಿ ಮಾಡ್ಕೊಂಡು ಬಂದಿದ್ದಾನೆ ಅಂತ ನೋಡಿ ನೋಡಿ ಹೇಳ್ತಾನೆ ಇವಾಗ ನೋಡಿ, ಅವನ ಬಾಯಲ್ಲೇ ಕೇಳಿ ಏನು ಅಂತ. ಗಂಟೆ ಏಳಾಗಿದೆ.
ಗಾಯ್ಸ್, ನಾನೇ ಮಾಡಿರೋದು ಗಾಯ್ಸ್. ಗಾಯ್ಸ್, ಚೆನ್ನಾಗಿದೆ ಗಾಯ್ಸ್.
ಕೇಳಿದ್ರಲ್ಲ ಒಂದು ಮಾತನ್ನ, ಗೈಸ್ ನಾನೇ ಮಾಡಿರೋದು ಗೈಸ್ ಅಂತ ಹೇಳ್ಕೊಂಡು ಇದು ಮಾಡ್ತಿದ್ದ. ಹಾಗೆ ಕಮೆಂಟ್ ಮಾಡಿದ್ರಿ ನಿಮ್ಮ ಮಗ ತುಂಬಾ ಡೀಸೆಂಟು ಅಂತ. ನೋಡಿದ್ರಲ್ಲ, ಡೀಸೆಂಟಾಗಿ ಇರ್ತಾನೆ, ಬಟ್ ಯಾವ ರೀತಿ ನನ್ನ ಜೊತೆ ತರಲೆ ಮಾಡ್ತಿರ್ತಾನೆ ಅಂತ ಹೇಳಿ ನೋಡ್ತಾ ಇರಿ. ಇನ್ನ ಅಷ್ಟು ತರಲೆ ಇದೆ ಒಂದು. ಹೋಗ್ತಾ ಹೋಗ್ತಾ ನೋಡ್ತಾ ಇರಿ ವಿಡಿಯೋನ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.